ಯಡಿಯೂರಪ್ಪನವರ ವಿರುದ್ಧ ಜಾಮೀನು ರಹಿತ ವಾರಂಟ್ ಇಶ್ಯೂ ಆಗಿರೋದ್ರಿಂದಾಗ್ಲಿ ಈಗ ಪೊಲೀಸರು ಯಡಿಯೂರಪ್ಪ ಅವರಿಗಾಗಿ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಎಲ್ಲಿದ್ದಾರೆ ಯಡಿಯೂರಪ್ಪನವರು? ಯಡಿಯೂರಪ್ಪನವರು ದೆಹಲಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಖಚಿತ ಮಾಹಿತಿ ದೂರುದಾರೆ ಪರವಾದ ವಕೀಲರೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿದ್ದಾರೆ, ಯಾವ ಸಮಯಕ್ಕೆ ಅವ್ರನ್ನ ಬಂಧನ ಮಾಡ್ತಾರೆ? ಜಾಮೀನು ರಹಿತ ವಾರಂಟ್ ಯಡಿಯೂರಪ್ಪ ಅವರ ವಿರುದ್ಧ ಇಶ್ಯೂ ಆಗಿದೆ. BSY ವಿರುದ್ಧ ಜಾಮೀನು ರಹಿತ ವಾರಂಟ್. ಹೀಗಾಗಿ ಯಡಿಯೂರಪ್ಪಗಾಗಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಬಂಧನಕ್ಕಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ ಪೊಲೀಸರು. ಅತ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಯಡಿಯೂರಪ್ಪ ಅನ್ನೋ ಕಾರಣಕ್ಕೋಸ್ಕರ ಆ ಬಾಲಕಿಯ ತಾಯಿ ಕೊಟ್ಟಂತ ದೂರಿನ ಅನ್ವಯದಲ್ಲಿ ಸತತ 3 ತಿಂಗಳಿಂದಲೂ ಕೂಡ ತನಿಖೆ ನಡೀತಾ ಇತ್ತು. ಈಗ ಬಂಧನದ ಭೀತಿ ಯಡಿಯೂರಪ್ಪನವರಿಗೆ ಎದುರಾಗಿದೆ. ಪೋಕ್ಸೋ ಕೇಸ್ನಲ್ಲಿ ಬಂಧನದ ಭೀತಿ ಎದುರಿಸ್ತಾ ಇದ್ದಾರೆ. ಅಜ್ಞಾತ ಸ್ಥಳದಲ್ಲಿ ಯಡಿಯೂರಪ್ಪನವರಿದ್ದಾರಾ, ದೆಹಲಿಗೆ ತೆರಳಿದ್ದಾರೆ ಅಂತ ಹೇಳಿ BSY ಆಪ್ತರಿಂದ ಮಾಹಿತಿ ಸಿಕ್ಕಿದೆ. ಆದರೆ ದೆಹಲಿಯಲ್ಲೂ ಕೂಡ ಯಡಿಯೂರಪ್ಪ ಇರುವ ಮಾಹಿತಿ ಇಲ್ಲ. ಫಸ್ಟ್ ನೋಟಿಸ್ ಕೊಟ್ಟಾಗ ಯಡಿಯೂರಪ್ಪ ಹಾಜರಾಗಿದ್ರು, ಎರಡನೇ ನೋಟಿಸ್ಗೆ ಹಾಜರಾಗಿರಲಿಲ್ಲ. ಅರೆಸ್ಟ್ ವಾರೆಂಟ್ ಜಾರಿಯಾಗುವ ಮುನ್ಸೂಚನೆ ಏನಾದರೂ ಯಡಿಯೂರಪ್ಪನವರಿಗೆ ಸಿಕ್ಕಿತ್ತ? ಹಂಗಾಗೆ ದೆಹಲಿಗೆ ಹೋಗಿದ್ರೆ ಯಡಿಯೂರಪ್ಪ. ಸದ್ಯ ಯಡಿಯೂರಪ್ಪ ಮಾಹಿತಿ ಬಿಜೆಪಿ ಮುಖಂಡರಿಗೆ ಸಿಗ್ತಾ ಇಲ್ಲ. ಎಲ್ಲಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಏನು ಎತ್ತ ಅಂತ. ಪೋಕ್ಸೋ ಕೇಸ್ನಲ್ಲಿ ಬಂಧನದ ಭೀತಿಯಲ್ಲಿ ಯಡಿಯೂರಪ್ಪನವರು ಈಗ ದೆಹಲಿಗೆ ಹೋಗಿದ್ದಾರೆ. ಅವರು ಅಬ್ಸ್ಕಾಂಡ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಇದೆಲ್ಲವೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ಯಡಿಯೂರಪ್ಪ ಅವರ ಬಂಧನ ಮಾಡುವಂತ ಸಾಧ್ಯತೆ ಇದೆ. ಈಗ ಯಡಿಯೂರಪ್ಪನವರಿಗೆ 85 ವರ್ಷ ವಯಸ್ಸು. ಈ ವಯಸ್ಸಿನಲ್ಲಿ ಯಡಿಯೂರಪ್ಪನವರನ್ನ ಬಂಧನ ಆದ್ರೆ ಅದು ಎಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿದೆ. ಸದ್ಯಕ್ಕಂತೂ ಈಗ ಯಡಿಯೂರಪ್ಪ ಅವರ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ಬಿಜೆಪಿಯ ಕಚೇರಿಯಿಂದ ನನ್ನ ಕಲೀಗ್ ಸುರೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ಯಡಿಯೂರಪ್ಪ ಅವರು ಎಲ್ಲಿದ್ದಾರಂತೆ? ಬಿಜೆಪಿ ನಾಯಕರುಗಳು ಏನ್ ಹೇಳ್ತಾ ಇದ್ದಾರೆ? ಬಿಜೆಪಿ ಪಾರ್ಟಿಯಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಈಗ ಈ ಸುದ್ದಿ? ಸುರೇಶ್.
ರಂಜಿತ್ ಶ್ರೀಯಾರ್, ಸದ್ಯ ಪ್ರಜ್ವಲ್ ರೇವಣ್ಣ ನಂತರ ದರ್ಶನ್ ಪ್ರಕರಣದ ನಂತರ ಮತ್ತೊಂದು ಹೈ ಪ್ರೊಫೈಲ್ ಕೇಸ್ ಸದ್ದು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಕಳೆದ 3 ತಿಂಗಳ ಹಿಂದೆ BS Yediyurappa ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ 15 ವರ್ಷದ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತಕ್ಕಂಥ ಆರೋಪದ ವಿಚಾರವಾಗಿ ದಾಖಲಾಗಿದ್ದಂಥ ದೂರು ಈಗ ಅವರಿಗೆ ಕಂಟಕವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಇದೀಗ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಈ ಬೆನ್ನಲ್ಲೇ ಪೊಲೀಸರು ಕೂಡ ಅಲರ್ಟ್ ಆಗಿರ್ತಕ್ಕಂಥ CID ಯಡಿಯೂರಪ್ಪರವರನ್ನ ಸರ್ಚ್ ಮಾಡೋದಕ್ಕೆ ಶುರು ಮಾಡಿರ್ತಕ್ಕಂಥದ್ದು. ಆದರೆ ಈಗಿರುವಂತಹ ಮಾಹಿತಿ ಯಡಿಯೂರಪ್ಪನವರು ದೆಹಲಿಯಲ್ಲೂ ಇಲ್ಲ, ಮತ್ತೊಂದು ಕಡೆ ಬೆಂಗಳೂರಲ್ಲೂ ಇಲ್ಲ ಅಂತಕ್ಕಂಥದ್ದು. ಏಕೆಂದರೆ ಯಡಿಯೂರಪ್ಪನವರು ಬೆಳಿಗ್ಗೆಯೇ ದೆಹಲಿಯಿಂದ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ.
ನೋಡು ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹೊರಟಿದ್ದಾರೆ ಅಂತಕ್ಕಂಥ ಮಾಹಿತಿ. ಆದರೆ ಎಲ್ಲಿದ್ದಾರೆ ಅಂತಕ್ಕಂಥದ್ದು ಕೂಡ ಈವರೆಗೂ ಕೂಡ ಬಿಜೆಪಿಯ ಕೆಲ ಮುಖಂಡರುಗಳ ಸಂಪರ್ಕ ಕೂಡ ಸಿಗ್ತಿಲ್ಲ ಅಂತಕ್ಕಂಥದ್ದು. ಮತ್ತೊಂದು ಕಡೆ ಯಡಿಯೂರಪ್ಪನವರ ಡ್ರೈವರ್ ಏನಿದ್ರು ಆ ಡ್ರೈವರ್ವರೆಗೂ ಕೂಡ 2-3 ದಿನಗಳ ಕಾಲ ರಜೆಯನ್ನ ನೀಡಿದ್ದಾರೆ ಅಂತಕ್ಕಂಥದ್ದು ಕೂಡ ಆಪ್ತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ಬೆನ್ನಲ್ಲೇನೆ ಯಡಿಯೂರಪ್ಪನವರಿಗೆ ಈಗ ಯಾವ ರೀತಿ ಅಂದರೆ ಒಟ್ಟು ಗಂಭೀರವಾಗಿರ್ತಕ್ಕಂಥದ್ದು ಪ್ರಕರಣ. ಹೀಗಾಗಿ ಯಡಿಯೂರಪ್ಪನವರ ಸರ್ಚ್ಗೆ ಬಹಳ ಏನು ಶ್ರಮವಹಿಸಿ ಈಗ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಈಗ ನಾನ್ ಬೇಲಬಲ್ ವಾರಂಟ್ ಆಗಿರೋದ್ರಿಂದ ಕೂಡ ಈ ಪ್ರಕರಣ ಬಹಳ ಗಂಭೀರವಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ನಾಳೆ ಏನಿದೆ, ನಾಳೆ ಹೈಕೋರ್ಟ್ನಲ್ಲಿ ಯಡಿಯೂರಪ್ಪನವರು ಈ ಪ್ರಕರಣವನ್ನು ರದ್ದು ಕೋರಿ ಏನು ಅರ್ಜಿ ಸಲ್ಲಿಸಿದ್ರು ಅದರ ಒಂದು ಅರ್ಜಿ ವಿಚಾರಣೆ ನಾಳೆ ಬರುತ್ತೆ.
Okay,
ಸೊ ಹೀಗಾಗಿ ನಾಳೆಯವರೆಗೂ ಕೂಡ ಕಾದು ನೋಡುವ ತಂತ್ರ, ಜೊತೆಗೆ ನಾಳೆಯವರೆಗೂ ಕೂಡ ಅಜ್ಞಾತ ಸ್ಥಳದಲ್ಲಿ ಇರುವಂತಹ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು.
yes,
ಇದು ಕೋರ್ಟ್ ಪ್ರೊಸೀಡಿಂಗ್ಸ್ ಆಗುವಂತಹ ಸಂದರ್ಭಗಳಲ್ಲಿ ಈ ಥರದ ವಿಚಾರಗಳು ಆಗುವಂಥದ್ದು. ಸೊ ಹೀಗಾಗಿನೇ ವಕೀಲರು ಕೂಡ ನಾಳೆ ಹೇಗಾದರೂ ಮಾಡಿ ಜಾಮೀನನ್ನು ಪಡಿಬೇಕು ಅಂತಕ್ಕಂಥ ಒಂದು ಪ್ರಯತ್ನಗಳನ್ನು ಸರ್ಕಸನ್ನು ಮಾಡ್ತಾ ಇರ್ತಕ್ಕಂಥದ್ದು.
okay
ಸೊ ಇದೇ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ನಾಳೆಯವರೆಗೂ ಕೂಡ ಅಜ್ಞಾತ
okay Suresh.